ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಆ, ಎಲ್ರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಆ, ಇವತ್ತಿನ ವಿಷಯ ಎಸ್ ಎ ನಿಂಗೋಜಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು ಕೊಪ್ಪಳ, ಆ, ಇಲ್ಲಿ ಖಾಲಿರುವಂತಹ ವಿವಿಧ ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ಯಾವೆಲ್ಲ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ ಮತ್ತು ಹೇಗೆ ಅರ್ಜಿಯನ್ನು ಸಲ್ಲಿಸಬೇಕು ಎಂಬ ಮಾಹಿತಿಯನ್ನು ನಿಮ್ಮೊಂದಿಗೆ ಹಂಚ್ಕೊಳ್ತಾ ಇದ್ದೀನಿ. ಆ, ಮೊದಲಿಗೆ ಇಲ್ಲಿ ಒಟ್ಟು ಹನ್ನೊಂದು ಹುದ್ದೆಗಳಿಗೆ ಅರ್ಜಿಯನ್ನು ಕರೆದಿದ್ದಾರೆ. ಹತ್ತು ಬೋಧಕ ಮತ್ತು ಒಂದು ಬೋಧಕೇತರ ಹುದ್ದೆಗೆ ಅರ್ಜಿಯನ್ನು ಕರೆದಿದ್ದಾರೆ. ಯಾವೆಲ್ಲ ವಿಷಯಗಳಿಗೆ ಅರ್ಜಿಯನ್ನು ಕರೆದಾರಂತ ನೋಡೋದಾದರೆ, ಕನ್ನಡ ಉಪನ್ಯಾಸಕರು ಮತ್ತು ಇಂಗ್ಲೀಷು, ಸಮಾಜಶಾಸ್ತ್ರ, ಇಂಗ್ಲಿ ಇತಿಹಾಸ, ಶಿಕ್ಷಣಶಾಸ್ತ್ರ, ಭೌತಶಾಸ್ತ್ರ, ಸಸ್ಯಶಾಸ್ತ್ರ, ಪ್ರಾಣಿಶಾಸ್ತ್ರ, ಭೂಗೋಳಶಾಸ್ತ್ರ, ವಾಣಿಜ್ಯಶಾಸ್ತ್ರ, ಕಂಪ್ಯೂಟರ್ ಶಾ ಹೀಗೆ ಒಟ್ಟು ಹತ್ತು ಬೋಧಕ ಹುದ್ದೆಗಳಿಗೆ ಅರ್ಜಿಯನ್ನು ಕರೆಯಲಾಗಿದೆ. ತಲಾ ಒಂದೊಂದು ವಿಷಯಗಳಿಗೆ ಒಂದೊಂದು ಉಪನ್ಯಾಸಕರ ಅವಶ್ಯಕತೆ ಇಲ್ಲಿರುವ ಕಾರಣಕ್ಕಾಗಿ ಅರ್ಜಿಯನ್ನು ಕರೆದಿದ್ದಾರೆ. ಅರ್ಜಿ ಸಲ್ಲಿಸಲು ಅಭ್ಯರ್ಥಿಗಳು ಯಾವೆಲ್ಲ ಅರ್ಹತೆಯನ್ನು ಹೊಂದಿರಬೇಕೆಂಬ ಮಾಹಿತಿಯನ್ನು ಇಲ್ಲಿ ಕೊಟ್ಟಿದ್ದಾರೆ, ನೀವು ಗಮನಿಸಬಹುದು. ಆ, ಉದಾಹರಣೆಗೆ ಒಂದು ವಿಷಯ ನೋಡೋದಾದರೆ, ಕನ್ನಡ ಉಪನ್ಯಾಸಕರ ಹುದ್ದೆಗಳಿಗೆ ಅರ್ಜಿ ಸಲ್ಲಿಸಬೇಕಂದ್ರೆ ಕನ್ನಡ ವಿಷಯದಲ್ಲಿ ಎಮ್ ಎ ಮುಗಿಸಿ ಕೆ ಸೆಟ್, ನೆಟ್ ಅಥವಾ ಪಿ ಎಚ್ ಡಿಯನ್ನು ಮುಗಿಸಿದವರ ಅರ್ಜಿಯನ್ನು ಸಲ್ಲಿಸಬಹುದು. ಅದೇ ರೀತಿ ಎಲ್ಲ ವಿಷಯಗಳಿಗೆ ಇದೇ ನಿಯಮ ಅನ್ವಯಿಸುತ್ತೆ. ಆ, ವಿಶೇಷ ಸೂಚನೆ ಏನಂದರೆ, ಬಿ ಎಡ್ ಆದಂಥ ಅಭ್ಯರ್ಥಿಗಳಿಗೆ ಕೂಡ ಆದ್ಯತೆಯನ್ನು ಆ, ನೀಡಲಾಗುತ್ತೆ ಎಂಬ ಮಾಹಿತಿಯನ್ನು ಇಲ್ಲಿ ಹಂಚಿಕೊಂಡಿದ್ದಾರೆ. ಆಸಕ್ತಿ ಇರುವಂಥ ಅಭ್ಯರ್ಥಿಗಳು ಆ, ಈ ನಿಮ್ಮ ಸ್ವವಿವರವನ್ನು ದಿನಾಂಕ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ತ ಆರರ ಒಳಗಾಗಿ ಆ, ಇಲ್ಲಿ ಕೊಟ್ಟಿರುವಂತಹ ಆ, ಇಮೇಲ್ ಐಡಿಗೆ ನಿಮ್ಮ ಸ್ವವಿವರವನ್ನು ಅಥವಾ ಬಯೋಡಾಟನ್ನು ಕಳಿಸ್ಬೇಕಾಗತ್ತೆ. ಅಥವಾ ಆ, ನಿಮ್ಮ ಬಯೋಡಾಟವನ್ನು ಮೇಲಿಗೆ ಆಗದೇ ಇದ್ದರೆ ಇಲ್ಲಿ ಕೊಟ್ಟಿರುವಂಥ ಮೊಬೈಲ್ ಸಂಖ್ಯೆ ಕೂಡ ನೀವು ವಾಟ್ಸಪ್ಪನ್ನು ಕಳಿಸಬಹುದು ಅಂತ ಕೊಟ್ಟಿದ್ದಾರೆ. ಇದ್ರ ಬಗ್ಗೆ ಯಾವುದೇ ಹೆಚ್ಚುವರಿ ಮಾಹಿತಿ ಬೇಕಾದಲ್ಲಿ ಇಲ್ಲಿ ಕೊಟ್ಟಿರುವಂಥ ಮೊಬೈಲ್ ನಂಬರ್ನ ಕೂಡ ನೀವು ಸಂಪರ್ಕ ಮಾಡಬಹುದು. ನಾವು ಆ ಮೊಬೈಲ್ ನಂಬರನ್ನು ನಮ್ಮ ಚಾನಲ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಜೊತೆಗೆ ಇಮೇಲ್ I D ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀವಿ. ಅದನ್ನು ಬಳಸಿ ನೀವು ಮಾಹಿತಿಯನ್ನು ಕಳಿಸಬಹುದು. ಆಮೇಲೆ ಈ ಸಂಸ್ಥೆ ಅಂದರೆ ಈ ಎಸ್ ಎ ನಿಂಗೋಜಿ ಪದವಿ ಮತ್ತು ಪದವಿ ಪೂರ್ವ ಕಾಲೇಜು ಎಲ್ಲಿದೆ ಅಂತ ನೋಡೋದಾದರೆ, ವಿಳಾಸ ಮ್, ಕೋಳೂರು ರಸ್ತೆ ಕೊಪ್ಪಳ ಅಥವಾ ಸಂಕನಗೌಡರ ಬುಕ್ ಸ್ಟಾಲ್ ಕಿನ್ನಾಳ ರಸ್ತೆ ಕೊಪ್ಪಳ, ಇಲ್ಲಿ ಇದರ ವಿಳಾಸ ಬರುತ್ತೆ. ಈ ಮಾಹಿತಿ ಉಪಯುಕ್ತವಾದಲ್ಲಿ ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಇದನ್ನು ಶೇರ್ ಮಾಡಿ. ಇಂತಹ ಉಪಯುಕ್ತ ಮಾಹಿತಿ, ಯಾಕಂದರೆ ಎಷ್ಟೋ ಜನ ಉದ್ಯೋಗದ ನಿರೀಕ್ಷೆಯಲ್ಲಿರುವವರಿಗೆ ಈ ಒಂದು ಉಪಯುಕ್ತ ಮಾಹಿತಿಯ ಅವಶ್ಯಕತೆ ಇರೋ ಕಾರಣಕ್ಕೆ ಇದನ್ನು ಹಂಚಿಕೊಳ್ತಾ ಇದ್ದೀನಿ. ಇನ್ನು ಈ ಥರದ ಹೆಚ್ಚು ಹೆಚ್ಚು ಮಾಹಿತಿಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಒತ್ತಿ. ಯಾಕಂದರೆ ನೀವು ಸಮಯ ತುಂಬ ಕಡಿಮೆ ಇರೋ ಕಾರಣಕ್ಕೆ ನಿಮಗೆ ತಡವಾಗೋದು. ಮತ್ತು ಅವರು ಯಾವುದೇ ರೀತಿಯ ಜೆರಾಕ್ಸ್ ಪ್ರತಿಯನ್ನಾಗಲಿ ಇನ್ನೇನನ್ನು ಅವ್ರು ಕೇಳಿಲ್ಲ. ಕೇವಲ ನಿಮ್ಮ ವಿದ್ಯಾರ್ಥಿ ವಿವರವನ್ನು ನೀವು ಬಯೋಡೇಟಾ ಅಥವಾ ಸ್ವವಿವರವನ್ನು ಮೇಲ್ಗಾದರೂ ಕಳಿಸ್ಬೋದು ಅಥವಾ ವಾಟ್ಸಪ್ಗಾದರೂ ಕಳಿಸ್ಬೋದು. ಆಯ್ಕೆ ಅಥವಾ ಹೇಗೆ ಪ್ರಕ್ರಿಯೆ ಎಂಬ ಮಾಹಿತಿಯನ್ನು ಹಂಚ್ಕೊಂಡಿಲ್ಲ ಅವರು, ಆಯ್ಕೆ ಪ್ರಕ್ರಿಯೆ ಹೇಗಿರುತ್ತೆ ಅಂತ. ಬಟ್ ನೀವು ಮಾಹಿತಿ ಹೆಚ್ಚುವರಿ ಬೇಕಾದಲ್ಲಿ ನೀವು ಇಲ್ಲಿ ಕೊಟ್ಟಿರೋಂಥ ಮೊಬೈಲ್ ಸಂಖ್ಯೆಯನ್ನು ಸಂಪರ್ಕ ಮಾಡಿ ನೀವು ಮಾಹಿತಿಯನ್ನು ಪಡೀಬಹುದು. ಅವರು ಸಂಪೂರ್ಣ ಮಾಹಿತಿಯನ್ನು ಆ ಸಂಸ್ಥೆಯಿಂದ ಕೊಡ್ತಾರೆ ಅವರು. ಯಾಕಂದರೆ ಪ್ರತಿ ವಿಶ್ವವಿದ್ಯಾಲಯ ಬೇರೆ ಬೇರೆ ಕಾಲೇಜುಗಳಲ್ಲಿ ಆಯ್ಕೆ ಮಾದರಿಯನ್ನು ಹಂಚ್ಕೊಂಡಿರ್ತಾರೆ. ಬಟ್ ಇಲ್ಲಿ ಹೇಗೆ ಆಯ್ಕೆ ಮಾಡಿದ್ವಿ ಅಂತ ಮಾದರಿಯನ್ನು ಹೇಳಿಲ್ಲ. ಆದರೆ ಅವರು ಬಯೋಡಾಟಾ ಅಷ್ಟೇ ಕೇಳಿದರೆ. ಮತ್ತು ಇಂಥ ಉಪಯುಕ್ತ ಮಾಹಿತಿಗಳಿಗೆ ಮತ್ತೆ ಸಿಗೋಣ. ನಮಸ್ಕಾರ ಎಲ್ರಿಗೂ.